ಓ ಕೆಂಚ, ಓ ಕೆಂಚ, ನೀನಂದ್ರೆ ಹಿಂಗೆಲ್ಲ ಅಂದೆ. Rakshita madam no no, mic ತೆಗೆದು ಎಸ್ಬಿಡ್ತೀನಿ ಅಂತ ಕೈಯಲ್ಲಿ ಅವ್ರು ಎಷ್ಟೇ ಬಿಟ್ರೆ ಏನು ಮಾಡ್ತೀರಾ?
ಸೀರಿಯಲ್ಗಳಿಗೆಲ್ಲ ಆಡಿಷನ್ ಕೊಟ್ಟಿದ್ದು ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಹೆಂಗಿರತ್ತೆ ಆಡಿಷನ್ನು ಅಂತಂದು. ಈಗ ಕಾಮಿಡಿ ಕಿಲಾಡಿಗಳಿಗೆ ಆಡಿಷನ್ ಕೊಡಬೇಕು ಅಂತಂದರೆ ಅಲ್ಲಿ ಯಾವ್ಯಾವ ಥರ ಪ್ರೊಸೀಜರ್ ಇತ್ತು, ಅಲ್ಲಿ ಏನೇನು ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಯಿತು, ಆಮೇಲೆ ಹೇಗೆ ನೀವು ಎಂಟ್ರಿ ಆದ್ರಿ, ಸೆಲೆಕ್ಟ್ ಆದ್ರಿ ನೀವು ಅಲ್ಲಿ ಅಂತ?
ಏನು ಗೊತ್ತಾ, ಯೂಶ್ವಲಿ ತುಂಬ ಜನ ನಮಗೆ ಫೋನ್ ಮಾಡ್ಬಿಟ್ಟು ಕೇಳ್ತಾರೆ, ಕಾಮಿಡಿ ಕಿಲಾಡಿಗೆ ಹೆಂಗೆ ಹೋಗೋದು, ಅಲ್ಲೆಲ್ಲ ಆಡಿಷನ್ಸಲ್ಲೆಲ್ಲ ಏನೇನು ಕೇಳ್ತಾರೆ, ಹೆಂಗೆ ಮಾಡ್ತಾರೆ ಆಡಿಷನ್ಸು, ನಾವು ಸ್ವಲ್ಪ ಪ್ರಿಪೇರ್ ಆಗಬೇಕು ಹೇಳಿ ಅಂತ. ನಾನೇನು ಹೇಳ್ತೀನಿ ಅಂತಂದರೆ, ನಾನು ಕಾಮಿಡಿ ಕಿಲಾಡಿಗೆ ಹೋದಾಗ ನನಗೇನು ಗೊತ್ತಿತ್ತು, ನಾನು ಅದರಲ್ಲಿ ಕಾನ್ಫಿಡೆಂಟ್ ಆಗಿದ್ದೆ. ನನಗಿಷ್ಟು ಗೊತ್ತು ಗುರು, ನನಗೆ ಇಷ್ಟು ಮಾಡೋಕ್ಕೆ ಗೊತ್ತು, ಅದ್ರ ಬಗ್ಗೆ ಕಾನ್ಫಿಡೆಂಟ್ ಆಗಿದ್ದೆ. ನಾ ಹೋದೆ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡೆ, ಕಾನ್ಫಿಡೆಂಟಾಗಿ ಮಾಡಿದೆ. ಅಲ್ಲಿ ಫಸ್ಟು ಸೆಲೆಕ್ಟ್ ಆಗೋದೇ ನಿಮ್ಮ ಕಾನ್ಫಿಡೆನ್ಸ್. ನೀವು ಕ್ಯಾಮ್ರಾನ ಹೆಂಗೆ ಫೇಸ್ ಮಾಡ್ತೀರಾ, because ಇವತ್ತು ನೀವು ಕ್ಯಾಮ್ರಾ ಫೇಸ್ ಮಾಡ್ತಿರ್ತೀರಾ, but the day when you got select, ನೀವು ಜನರನ್ನ ಫೇಸ್ ಮಾಡಬೇಕು. ನಿಮ್ಮ ಮುಂದೆಗಡೆ ಆಡಿಯನ್ಸ್ ಕೂತಿರ್ತಾರೆ. ಅಲ್ಲಿ ಸೆಲೆಕ್ಟ್ ಆಗಿ ಒಂದು ಸ್ವಲ್ಪ ದಿನಗಳು ಕಳೀತಾ ಕಳೀತಾ ನೀವು ಲಕ್ಷಾಂತರ ಜನರನ್ನ ಫೇಸ್ ಮಾಡಬೇಕಾಗತ್ತೆ. ಶೂಟಿಂಗ್ಗಳಲ್ಲೆಲ್ಲ ದೊಡ್ಡ ದೊಡ್ಡ ಕಲಾವಿದರನ್ನ ಫೇಸ್ ಮಾಡಬೇಕಾಗತ್ತೆ. ಸೊ ಅವ್ರು ಫಸ್ಟ್ ನೋಡೋದೇ ಕಾನ್ಫಿಡೆನ್ಸ್. ನೀವು ಎಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತೀರಾ, ಹೆಂಗೆ ಮಾತಾಡ್ತೀರಾ, ನಿಮ್ಮ ಭಾಷೆ ಹೇಗಿದೆ, ಸೊ ನೀವು ಯಾವುದ್ರಲ್ಲಿ ಕಾನ್ಫಿಡೆಂಟ್ ಆಗಿದ್ದೀರಾ. ಗುರು ನನಗೆ ತುಂಬ ಚೆನ್ನಾಗಿ ಕನ್ನಡ ಮಾತಾಡೋಕ್ಕೆ ಬರುತ್ತೆ, ಅದನ್ನೇ ತುಂಬ ಚೆನ್ನಾಗಿ ತೋರಿಸಿ ಮಾಡಿ ಅಷ್ಟೇ, ಅದನ್ನೇ ತುಂಬ ಚೆನ್ನಾಗಿ ಮಾಡಿ ತೋರಿಸಿ, ಇದು ಮಾಡೋಕ್ಕೆ ಬರುತ್ತೆ ಸರ್. ಆಮೇಲೆ ಯಾವತ್ತೂ ನಿಮ್ಮ ಲೈಫಲ್ಲಿ ಹೇಳಬೇಡಿ ನಂಗೆ ಬರಲ್ಲ, ಯಾವತ್ತೂ ಹೇಳಬೇಡಿ ನಂಗೆ ಬರಲ್ಲ ಸರ್, ಸರ್ ನಾನು ಟ್ರೈ ಮಾಡ್ತೀನಿ sir. That is where you get select. Okay, ಇವನಿಗೆ ನಾವೇನಾದ್ರು ಸ್ಟಫ್ ಕೊಟ್ಟರೆ ಅಟ್ಲೀಸ್ಟ್ ಟ್ರೈ ಆದರೂ ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ ಅನ್ನೋದು ಅವಾಗ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ.
ಟ್ರೈ ಮಾಡ್ತಾರೆ.
ಸೊ that ಅವಾಗ ಏನು ಮಾಡ್ತಾರೆ, ಸರಿ ಓಕೆ ಕಾನ್ಫಿಡೆಂಟ್ ಇದ್ದಾನೆ ಗುರು, ಅವನು ಹೇಳ್ಕೊಟ್ರೆ ಮಾಡ್ತಾನೆ, ನೀವು ಅದನ್ನು ನೋಡಿ ಸರ್ ನಾವು ಟ್ರೈ ಮಾಡ್ತೀವಿ ಅಂತ ಅಂದ್ಬಿಟ್ಟು ನೀವು ಅದನ್ನು ಮಾಡಿ ತೋರಿಸಿದ್ರೆ ಅವ್ರಿಗೆ ಅನ್ಸುತ್ತೆ ಓಕೆ is capable, ಮಾಡ್ತಾನೆ ಅವನು, ಅವನಿಗೆ ಕಾನ್ಫಿಡೆನ್ಸ್ ಇದೆ ಅಂತ ಗೊತ್ತಾಗತ್ತೆ. ಅಲ್ಲೂ ಕೂಡ ನೀವು ಆ ಥರ ಒಂದು ಎರಡನೇ ರೌಂಡಲ್ಲಿ ನೀವು ಸೆಲೆಕ್ಟ್ ಆಗ್ಬೋದು. ಹಾಗೆ when it comes to confidence ಆ ಥರ ನೀವು ಸೆಲೆಕ್ಟ್ ಆಗ್ಬೋದು. ಅದಾದಮೇಲೆ ನೀವು ಹೆಂಗೆ ಜನರನ್ನ ಅಟ್ರಾಕ್ಟ್ ಮಾಡ್ಕೊಳ್ತೀರಾ, ಮಾತಾಡ್ಬೇಕಾದ್ರೆ ನೀವು ಹೆಂಗೆ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳ್ತೀರಾ, ಈಗ ನಾನು ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ನಾನು ಒಬ್ಬಳೇ ಮಾತಾಡಲ್ಲ, ನಿಮ್ಮನ್ನು ಸೇರಿಸ್ಕೊಂಡು ಮಾತಾಡ್ತಿರ್ತೀನಿ, ಅಥವಾ ನೀವೇನೋ ಒಂದು ಮಾತಾಡ್ತಿರ್ತೀರ, ಅದಕ್ಕೆ ನಾ ಏನೋ ಕೌಂಟ್ರ್ ಕೊಡ್ತಾ ಇರ್ತೀನಿ.
ಕನೆಕ್ಟ್ ಆಗ್ತೀರಾ ಅವ್ರ ಜೊತೆಗೆ.
ಗಿವ್ ಆ್ಯಂಡ್ ಟೇಕ್ ಹೆಂಗಿದೆ ಇವನ ಹತ್ರ, ನಾವು ಕೊಟ್ಟಿದ್ದನ್ನು ಹೆಂಗೆ ಮಾತಾಡ್ತಾನೆ, ಎಷ್ಟು ಸ್ಪಾಂಟೇನಿಯಸ್ ಆಗಿದ್ದಾನೆ ಇವನು, ಎಷ್ಟು ಬೇಗ ಗ್ರಾಸ್ಪ್ ಮಾಡ್ಕೊಳ್ತಾನೆ ನಾವು ಹೇಳಿದ್ದನ್ನು, ಎಷ್ಟು ಬೇಗ ಕಲಿತಾನೆ ನಾವು ಹೇಳಿದ್ದನ್ನು ಅನ್ನೋ ಥರ. ಸೊ ಇದು ಈ ಥರದ್ದೆಲ್ಲ ಇರ್ತವೆ ಆಡಿಷನ್ಸ್ಗಳಲ್ಲಿ. ಹೆಂಗೆ ಕ್ಯಾಮ್ರಾ ಫೇಸ್ ಮಾಡ್ತಾರೆ, ಹೆಂಗೆ ಕಾನ್ಫಿಡೆಂಟಾಗಿ ಮಾತಾಡ್ತಾರೆ, ಎಷ್ಟು ಸ್ಪಾಂಟೇನಿಯಸ್ ಆಗಿದ್ದಾರೆ, ಎಷ್ಟು ಟ್ಯಾಲೆಂಟೆಡ್ ಆಗಿದ್ದಾರೆ, ಆಮೇಲೆ how humble he is.
ಇದನ್ನೆಲ್ಲ ನೋಡಿದ ಮೇಲೆ ನಿಮ್ಮನ್ನ ಒಂದು ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೋದು.
ಓಕೆ, ಸೊ ನೀವು ಮಾಡಿರೋ ಪರ್ಫಾರ್ಮೆನ್ಸ್ ಅದನ್ನ ಅವ್ರು ಲೇಟರ್ ಆಗಿ ನೋಡ್ಕೊಂಡು, ಬಟ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ನೀವು ಓವರ್ ಆಲ್ ಆಗಿ
ಅಲ್ಲೇ ಅವ್ರು ನಮ್ಮನ್ನು ಮಾತಾಡಿಸ್ತಾರೆ, ಅಲ್ಲೇ ನಮ್ಮನ್ನು ಮಾತಾಡಿಸ್ತಾರೆ. ಈಗ ನನಗೆ ಹೆಂಗೆ, ನನಗೆ ಆಡಿಷನ್ ಇದ್ದಾಗ ಹೆಂಗೆ ಕೇಳೋರು ಅಂತ ಅಂದರೆ, ನಿಮ್ಗೇನು ಬರುತ್ತೆ ಮಾಡಿ ಅಂತ ಅಂದರು. ನನಗೆ ಲೈಕ್ ನೀವು ಬೇರೆ ಯಾವುದಾದ್ರು ಇಂಟರ್ವ್ಯೂಸ್ ನೋಡಿದರೆ ನಾನು ವೆರೈಟೀಸ್ ಆಫ್ ಕನ್ನಡ ಮಾತಾಡ್ತಿದ್ದೆ. ಸೊ ಅದನ್ನೆಲ್ಲ ಮಾತಾಡಿ ತೋರಿಸ್ದೆ ನಾನು, ಅದು ಮಾಡೋಕ್ಕೆ ಬರುತ್ತೆ ಸರ್ ಅಂತ. ಆಮೇಲೆ ಕೋವೈ ಸರಳ ಮೇಡಮ್ದು ಮಿಮಿಕ್ರಿ ಮಾಡ್ತಿದ್ದೆ ನಾನು, ಅದೊಂದು ಮಾಡಿ ತೋರಿಸ್ದೆ. ಆವಾಗ ಆ ಟೈಮಲ್ಲಿ ಸ್ವಲ್ಪ ರಾಜ್ಕುಮಾರ್ ಸರ್ದು, NS Rao ಸರ್ದು, ಧೀರೇಂದ್ರ ಗೋಪಾಲ್ ಅವ್ರದ್ದೆಲ್ಲ ಮಿಮಿಕ್ರಿ ಮಾಡ್ತಾಯಿದ್ದೆ. ಅವ್ರದ್ದೆಲ್ಲನೂ ಏನು ಮಿಮಿಕ್ರಿ ಮಾಡಿ ನಾನು ಮಾಡಿ ತೋರಿಸ್ದೆ. ಓಕೆ ನಯನ ಅವರೇ, ಈಗ ನಾವೊಂದು ಕಾನ್ಸೆಪ್ಟ್ ಕೊಡ್ತೀವಿ, ನೀವು ಮಾಡಬೇಕು. ನೀವು ಅತ್ತೆನೂ ನೀವೇ, ಸೊಸೆನೂ ನೀವೇ. ಅತ್ತೆ ಈ ಕಡೆ ಉತ್ತರ ಕರ್ನಾಟಕದವಳು, ಸೊಸೆ ಮಂಡ್ಯದವಳು, ಇಬ್ಬರು ಜಗಳ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟು ಮಾಡಿ ಅಂತ. ಅದನ್ನು ಮಾಡಿದೆ ನಾನು, ಏನು ಗೊತ್ತಿದೆ ಅದು ಮಾಡಿ. ನೆಕ್ಸ್ಟ್ ಅವ್ರು ಆಮೇಲೆ ಹೋಗ್ತಾ ಹೋಗ್ತಾ ಆನೆ ಹೆಂಗೆ ನಡೆಯತ್ತೆ, ಕಾಗೆ ಹೆಂಗೆ ಸ್ನಾನ ಮಾಡತ್ತೆ, ನಾನು ನೋಡಿದ್ದೀನ ಯಾವತ್ತಾದ್ರೂ ಹೆಂಗೆ ಸ್ನಾನ ಮಾಡಿ, ಏನು ಕೇಳ್ತಾರೆ ಕ್ವಶನ್ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ ಸರ್ ಅಂತ ನಾನು.
ಅದನ್ನ ತೋರಿಸ್ಬೇಕಂತ.
ಅವ್ರಿಗೆ ನನಗೆ ಆನೆ ಹೆಂಗೆ ನಾನೇನು ಹೋಗಿ ನೋಡಿದ್ದೀನ ಸರ್, ನನಗೇನು ನನಗೆ ಗೊತ್ತಿಲ್ಲ ಸರ್ ಅಂತ ನಾನು. ಅವ್ರಿಗೆ ಏನು ಜೋರಾಗಿ ಮಾತಾಡ್ತಾಳೆ ಇವಳು ಅಂತ ಹಾಗೆ. ಅಲ್ಲ, ಆನಂದ್ ಸರೇ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು. ವಿತಿನ್ 5 ಸೆಕೆಂಡ್ಸಲ್ಲಿ ನಿನ್ನ ಸೆಲೆಕ್ಟ್ ಮಾಡ್ಕೊಂಡೆ ನಯನ. ಹೌದಾ ಸರ್ ಅಂತ. ನಿನ್ನ ಟ್ಯಾಲೆಂಟ್ ನೋಡಿ ಅಲ್ಲ, ನಿನ್ಗೊಂದು ಗಾಂಚಲಿ ಇತ್ತು ಗೊತ್ತಾ, ನಾನೇ ನೋಡಿದ್ದೀನ ಕಾಗೆ ಸ್ನಾನ ಮಾಡ್ತಾರೆ, ನನಗೇನು ಗೊತ್ತು ಸರ್, ನನಗೆ ಕೇಳಿದೆ, ಆ ಗಾಂಚಲಿ ನೀನು ಸೆಲೆಕ್ಟ್ ಮಾಡ್ಕೊಂಡೆ ಅಂತ ಹಂಗೆ ಅನ್ನೋರು.
ಓಕೆ.
ಓ ಹೌದಾ ಅಂತ ಆಮೇಲೆ ಹಂಗೆ ಆ ಥರ ಯೋಚನೆ ಮಾಡ್ತಿದ್ವಿ ನಾವು.
ಹಾಂ ಹಾಂ
ಸರಿ ಓಕೆ, ಹಿಂಗೆ ಹೋಗುತ್ತೆ ಆಡಿಷನ್ಸ್ಗಳು ಯೂಶ್ವಲಿ.
ಸೊ ಒಂದ್ಸಲ ಕಾಮಿಡಿ ಕಿಲಾಡಿ ಒಳಗೆ ಎಂಟ್ರಿ ಆದ ತಕ್ಷಣ ನಾವೆಲ್ಲ ನಿಮ್ಮ ಸ್ಕಿಟ್ಸ್ಗಳನ್ನೆಲ್ಲ ನೋಡಿದ್ದೀವಿ, ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡ್ತಾ ಇದ್ವಿ. ಸೊ ಅಲ್ಲಿ ನೀವು ಆ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ, ಫನ್ ಎಕ್ಸ್ಪೀರಿಯನ್ಸು ತುಂಬ ಯಾರೆಲ್ಲೂ ಶೇರ್ ಮಾಡ್ಕೊಂಡಿಲ್ಲ, ಈ ಥರ ಫನ್ ಸಿಕ್ಕಾಪಟ್ಟೆ ನಗಾಡಿದ್ದು, ಆ ಥರದ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ರೆ ನಮ್ಮ ಹತ್ರ ಶೇರ್ ಮಾಡ್ಬೋದಾ?
ಆ ಥರದ್ದು ಏನು ಗೊತ್ತಾ, ಆ್ಯಕ್ಚುಲಿ ಪ್ರತಿ ಸತಿನೂ ನಮಗೊಂದು ಎಕ್ಸ್ಪೀರಿಯನ್ಸೇ ಅದು.
ಹಾಂ
ಸಿಕ್ಕಾಪಟ್ಟೆ ಏನೋ ಒಂದು ಚಂದದ ಮೂಮೆಂಟ್ ಮಾಡ್ಕೊಂಡೇ ಹೋಗಿರ್ತೀವಿ.
ಹಾಂ
ಒಂದು ಎಪಿಸೋಡ್ ಟೆಲಿಕಾಸ್ಟ್ ಆಗಬೇಕಾದ್ರೆ ಚೆನ್ನಾಗಿ ಇದು ಮಾಡ್ಕೊಂಡೇ ಹೋಗಿರ್ತೀವಿ. ಅದ್ರಲ್ಲಿ ನಾನು ಯಾವತ್ತೂ ಮರೆಯೋಕ್ಕಾಗದೇ ಇರೋದು ಒಂದು ಎಪಿಸೋಡು ಅಂತ ಅಂದರೆ, ಫಸ್ಟ್ ಟೈಮ್ ರಕ್ಷಿತಾ ಮೇಡಮ್ನ ಒಂದು ಸ್ಪೂಫ್ ಮಾಡಿದ್ವಿ.
ಹಾಂ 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 ಹಾಂ
ನೀವು ನಂಬಲ್ಲ, ಓ ಕೆಂಚ ಓ ಕೆಂಚ ನೀನಂದ್ರೆ ನಂಗಿಷ್ಟ ಕಣೋ. ಎಷ್ಟು ಸರಿ ನೋಡಿದ್ದೀರಾ ನೀವು ಆ ಸಾಂಗ್ನ?
ತುಂಬ ಸಲ. ಇವಾಗ ಬೇಕಂದ್ರೆ ನಾವು ಇವಾಗಲೂ ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ತೀವಿ.
ಒಂದು ಅಂದಾಜು ನಿಮ್ ಇಲ್ಲಿವರೆಗೂ ನಿಮ್ಮ ಲೈಫಲ್ಲಿ ಎಷ್ಟು ಸರಿ ನೋಡಿರ್ತಾರೆ?
ಇಲ್ಲಿವರೆಗೂ ಒಂದು 100+ 200+ ಟೈಮ್ ನೋಡಿದ್ದೀನಿ ಆ ಸಾಂಗ್ನ.
ಹೌದಾ? ಹಾಂ, 300 ಟೈಮ್ಸ್ ನೋಡಿದ್ದೀನಿ ಆ ಸಾಂಗ್ನ ಅವತ್ತು ನಾನು. 300 ಟೈಮ್ಸಲ್ಲಿ ಓ ಕೆಂಚ ಓ ಕೆಂಚ ಏನಂದ್ರೆ ನಂಗೆ ಸರ್ ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು ನೀನು.
ಹಾಂ
ಆಮೇಲೆ ಅವರು ಓ ಓ ಓ ಓ ಏ ಅಂತೆಲ್ಲ ಏನೇನೋ ಬರೋದಲ್ಲ, ಅದೆಲ್ಲ ಹಿಂಗೆ ಮಾಡ್ಬೇಕು ನೀನು.
ಹಾಂ
ಅಯ್ಯೋ ಯಾವ್ದು ಗುರು ಇದು ಅಂತ ನಾನು. ಆಮೇಲೆ ಎದ್ದೇಳು ಮಂಜುನಾಥ ಸಿನಿಮಾ ಅಂತೂ ನೋಡಿದೀವಿ, ಬೆಳಗಾನ ನೋಡಿದೀವಿ ಆ ಸಿನಿಮಾ, ಬೆಳಗಾನ ನೋಡಿದೀವಿ.
ಸೇಮ್ ಹಾಗೆ ಬರಬೇಕು ಅಂತ.
ಆ ತಬ್ಲಾ ನಾಣಿ ಸರ್ ಕ್ಯಾರೆಕ್ಟರ್ ಬರಬೇಕು ಅಂತ ಬೆಳಗ್ಗಾನ ನೋಡಿದೀವಿ.
ಓಕೆ. ಹಾಂ
ನಕ್ಕು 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 ಸಾಕಾಗಿ ಹೋಗ್ಬಿಟ್ಟಿತ್ತು ನಮಗಂತೂ. ನಮ್ಮ ಸರು ಅವ್ರಿಗೂ ಪ್ರಾಕ್ಟೀಸ್ ಮಾಡಿಸೋ ಮೂಡ್ ಹೊಟ್ಟೋಗಿತ್ತು.
ಹಾಂ ಹಾಂ ಹಾಂ
ಇನ್ನೊಂದ್ಸತಿ ನೋಡಿ, ನಾವು ಫುಲ್ಲು ಫಾರ್ವರ್ಡ್ ಮಾಡ ಸರ್ ನೋಡಿದ್ವಿ, ಇನ್ನೊಂದ್ಸರಿ ನೋಡಿ, ಮತ್ತೆ ಫಾರ್ವರ್ಡ್ ಎಲ್ಲ ನೋಡಿದ್ ಎರಡು ಸತಿ ಗಮನ ಮನ್ಸ್ಕೊಟ್ಟು ನೋಡಿದ್ವಿ, ಚೆನ್ನಾಗಿದೆ.
ಹಾ
ಒಂದ್ಸತಿ ಇಷ್ಟ ಆಯ್ತು, ಏ ಸಖತ್ತಾಗಿದೆ ಮೂವಿ. ಇನ್ನೊಂದ್ಸತಿ ಕ್ಯಾರೆಕ್ಟರ್ ನೋಡ್ಕೊಂಡು ತಬಲಾ ಸರ್ ಏನು, ಮೂರನೇ ಸರಿ ಏನು ನೋಡ್ತೀರಾ?
ಹಾ
ಜಗ್ಗೆ ಸರ್ನ ಒಂದ್ಸರಿ ನೋಡಿದ್ದಾಯ್ತು, ಆಮೇಲೆ ಅವ್ರು ಯಾರೋ ಇನ್ನೊಬ್ರು ಕ್ಯಾರೆಕ್ಟರ್ ಮಾಡ್ಯಾರ ಅವ್ರನ್ನ ಒಂದ್ಸತಿ ನೋಡಿದ್ದಾಯ್ತು, ಇನ್ನು ಯಾರ್ಯಾರನ್ನ ನೋಡಬೇಕು ದೇವ್ರೇ, ಆಗ್ತಾ ಇಲ್ಲ ನನಗೆ.
ಹಾ ಹಾ
ಸರಿ ಆಯಿತು, ಬೆಳಗಾನ ಬರೀ ಅದನ್ನೇ ನೋಡಿದ್ದು. The next day ಹೋಗ್ಬಿಟ್ಟು ಎಲ್ಲ ಡ್ರೆಸ್ ಎಲ್ಲ ಹಾಕ್ಕೊಂಡು ನಿಂತ್ಕೊಂಡು ರಕ್ಷಿತಾ ಮೇಡಮ್ನ ನೋಡ್ತೀನಿ, ಮೀಟ್ರೆ ಆಫು ಸ್ಪೂಫ್ ಮಾಡಕ್ಕೆ ಏನಾರು ತಗ್ಗಿಗೆ ಎಸ್ಬಿಟ್ರೆ ಏನು ಮಾಡೋದು?
ಹಾ ಸ್ಪೂಫ್ ಮಾಡಕ್ಕೆ.
ಇವರೆಲ್ಲ ಮೇಡಮ್ ಈ ಥರ ರಿಂಗ್ ಏನೋ ಹಾಕೋತಾರೆ, ಅದನ್ನು ಹಾಕಿ ಹಾಕಿ. ನಾನು ಇವ್ರು ಏನೋ ಮಾಡ್ತಾರೆ ಗುರು, ನನ್ನ ಇವ್ರು ನನ್ನ ಲೈಫ್ ಮೇಲೆ ಏನೋ ಚಪ್ಪಲಿ ಕಲ್ಲು ಎಳ್ದ್ಬಿಡ್ತಾರೆ ಅಂತ ನನಗೆ. ಅವರು ನೀನು ಮಾಡು, ಏನಾಗಲ್ಲ, ನೀನು ಎಷ್ಟು ಕಲ್ತಿದ್ದೆ ಅಷ್ಟು ಮಾಡು, ನೀನು ಕಾನ್ಫಿಡೆಂಟಾಗಿ ಮಾಡು, ಅವ್ರು ಏನು ಅನ್ನಲ್ಲ ನಿಂಗೆ, ಅವ್ರು ಏನು ಅನ್ನಲ್ಲ ನಿನಗೆ ಅಂತ ಹಾಗೆ.
ಹಾ
ಆಮೇಲೆ ಅವ್ರು ಇಯರ್ಫೋನ್ಸ್ ಹಾಕೊಂಡು ಕೂತ್ಕೊಳ್ಳೋರು ಫ್ರೀ ಟೈಮಲ್ಲಿ.
ಹಾ ಹಾ ಹಾ
ನಮ್ಮ ಸ್ಕಿಟ್ ಏನಾದ್ರು ಮುಗೀತು, ಕಮೆಂಟ್ಸ್ ಎಲ್ಲ ಆಯಿತು, ಸೊ ನೆಕ್ಸ್ಟ್ ಸ್ಕಿಟ್ಟಿಗೆ ಪ್ರಿಪೇರ್ ಆಗಬೇಕು ಅನ್ನೋ ಟೈಮಲ್ಲಿ ಇಯರ್ಫೋನ್ಸ್ ಹಾಕೊಂಡು ಕೂತ್ಕೊಳ್ಳೋರು.
ಓಕೆ ಹಾ
ಹಂಗೆ ಇಯರ್ಫೋನ್ಸ್ ಎಲ್ಲ ಕೊಟ್ಬಿಟ್ರು ನನ್ನ ಕೈಗೆ, ಇದನ್ನು ಹಾಕೊಂಡು ಕುತ್ಕೋಬೇಕು ನೀನು, ಇದು ಹಿಂಗೆ ಅವ್ರು ಹೆಂಗೆ ಮಾಡ್ತಾರೆ ಹ್ಞೂ ಹ್ಞೂ ಹಂಗೆ ಮಾಡ್ಬೇಕು ನೀನು, ಆಯಿತಾ ಓಕೆ. ಹ್ಞೂ ಸರಿ ಮೇಡಮ್ ಆಯಿತು ಓಕೆ. ಆ ಸ್ಟೇಜ್ ಮೇಲೆ ಓ ಕೆಂಚ ಓ ಕೆಂಚ ನೀನಂದ್ರೆ ಹಿಂಗೆ ಹಿಂಗೆಲ್ಲ ಅಂದೆ.
ಹಾ <laughs>
Rakshita madam no no, mic ತೆಗೆದು ಎಸ್ಬಿಡ್ತೀನಿ ಅಂತ ಕೈಯಲ್ಲಿ, ಅವ್ರು ಎಷ್ಟೇ ಬಿಟ್ರೆ ಏನು ಮಾಡ್ತೀರಾ, ತಲೆಗೆ ಮೇಲೆ ಬಿದ್ಬಿಟ್ಟು ಆಮೇಲೆ ಅಂತ ನಾನು ಆಮೇಲೆ what is this Prem ಅಂದರೆ ಸಾಕು ಮೇಡಮ್, ಇದೆ what is she doing like this.
ಹಾ
ನಾನು ಅಲ್ಕೊ ದೊಡ್ಡ ಮಾತ್ರ ಸತೀಶ್ ಸರು ಶರಣಯ್ಯ ಸರ್ ನಂಗೆ ತುಂಬಿಟ್ಟಿದ್ರು ತಲೆಯಲ್ಲಿ, ಅವ್ರು ಏನು ಮಾಡ್ತಾರೆ ಅಲ್ಲಿ ಪೋಡಿಯಮಲ್ಲಿ ಕುತ್ಕೊಂಡು ನೀನು ಅದನ್ನೇ ಮಾಡಬೇಕು ಅಂತ.
ಹಾ
ಹೌದಾ ಸರಿ ಸರಿ, what is you doing, ನಾನು what is you doing like, don't call Prem and all on stage yeah please Sharu ಅನ್ನೋರಲ್ಲ. ನಾನು ಹಾಗೆ ಮಾಡಿದ್ರೆ ಹಿಂಗೆ ಹಿಂಗೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರು ಮೇಡಮು. ಆಮೇಲೆ ಭಟ್ರು ಸರು ರಕ್ಷಿತಾ ಮೇಡಮ್ ಮರ್ಯಾದಿನ ತುಂಬ ನೀಟಾಗಿ ತೆಗೆದ್ಲು ಅಂದ್ರಲ್ಲ.
ತೆಗೆದ
ನಾನು ಇವರು ಯಾ ಬೆಂಕಿಗೆ ತುಪ್ಪ ಸುರಿತಾವ್ರೆ ಗುರು ಅಂತ ಆ ಥರ ಮನ್ಸೊಳಗೆ ಸಖತ್ ಭಯ ಆಯಿತು.
ಹಾ
ಬಟ್ ಸ್ಟಿಲ್ ಅವ್ರು ಕಮೆಂಟ್ ಕೊಡಬೇಕಾದ್ರೆ she was like ಎಷ್ಟು ಲವೆಬಲ್ ಆಗಿ, ತುಂಬ ಮುದ್ದಾಗಿ ಚೆನ್ನಾಗಿ ಮಾಡಿದೆ, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡ್ತೀನಿ.
ಹಾ ಹಾ
ಆ ನಮ್ಮ ಮನ್ಸಲ್ಲಿ ಅದೊಂದು ಭಯ ಇತ್ತಲ್ಲ, ಅದನ್ನೆಲ್ಲ ನೀಗಿಸ್ಬಿಟ್ರು ಅವರು.
ಹಾ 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 ಹಾ
ಅಂದರೆ ನಾವು ನಿಮ್ಮ ದೋಸ್ತ್ಗಳಿದ್ದಂಗೆ ಗುರು, ನಾವುಗಳು ಕಾಲು ಇಳ್ಕೊಂಡು ಮಜಾ ಮಾಡಿದ್ರೆ ಹೊರಗಡೆ ಜನ ಮಜಾ ಮಾಡ್ತಾರೆ ಅನ್ನೋದನ್ನ ಫಾರ್ the first time ಈ ಸ್ಕಿಟ್ನ ನಮಗೆ ಮಜಾ ಮಾಡಿದ್ದು ಇದೊಂದು. ಆಮೇಲೆ ಇನ್ನೊಂದು ಸ್ಕಿಟ್ ಇದೆ, ಬಹುಶಃ ನೀವು ನೋಡಿರ್ತೀರ, ಒಂದು ಟೈಮಲ್ಲಿ ಸಖತ್ ಟ್ರೋಲ್ ಆಗಿತ್ತು ರೀ, ತಿಂಡಿಗೆ ಏನು ಮಾಡಲಿ, ಉಪ್ಪಿಟ್ಟು ಮಾಡು. ಅಯ್ಯೋ ಉಪ್ಪಿಟ್ಟು ಮಾಡಿದ್ರೆ ಬಾಯೆಲ್ಲ ಒಣಗಲ್ವಾ, ಸರಿ ದೋಸೆ ಮಾಡು, ದೋಸೆ ಮಾಡೋಕೆ ಹಿಟ್ಟು ಬೇಡವಾ, ಸರಿ ಪಲಾವ್ ಮಾಡು, ಪಲಾವ್ ಮಾಡೋಕೆ ತರಕಾರಿ ಬೇಡವಾ, ಆಯ್ತು ನೀನು ಇಷ್ಟ ಏನೋ ಒಂದು ಮಾಡು, ಇಲ್ಲ ನಿಮ್ಗೆ ಏನು ಇಷ್ಟ ಅದನ್ನೇ ಹೇಳಿ ಮಾಡ್ತೀನಿ, ತೆಗೆದು ಮಕ ಕೊಟ್ಬಿಡ್ತೀನಿ.
ಹಾ
ಅದು ನಂದು KR ಪೇಟೆ ಅವರು. ಅದ್ರಲ್ಲಿ ಏನು ಫನ್ ಅಂತ ಅಂದರೆ ಸಂಜು ಬಸಯ್ಯ ನಂತರ ಮಾಡಬೇಕಾಗಿತ್ತು.
ಓಕೆ ಹಾ ಓಕೆ.
ಇದು ಬಹುಶಃ ನಮ್ಮ ಕಾಮಿಡಿ ಕಿಲಾಡಿಗಳು ಯಾರಾದರೂ ನೋಡಿದ್ರೆ ನೆನಪಿರುತ್ತೆ ಅನ್ಸುತ್ತೆ.
ಹಾ
ಅವನು ಸ್ವಲ್ಪ ಸ್ಲ್ಯಾಂಗ್ ಉತ್ತರ ಕರ್ನಾಟಕ ಥರ ಮಾತಾಡ್ತಿದ್ದ ಅವನು.
ಹಾ ಹಾ
ಹಾಗಾಗಿ ಏನು ಅಂದರೆ ಅವನು ನನಗೆ ಕಲ್ಪನಾ ನೀನು ಮಾಡು ನೀನು ಮಾಡು, ಅವ್ನು ಕಲಿಯೋವರೆಗೂ ನಾ ಮಾಡಿ ಮಾಡಿ ನಾನೇ ಮರ್ತೋಗ್ಬಿಟ್ಟಿದ್ದೆ ಹೆಂಗೆ ಮಾಡಬೇಕು ಕಲ್ಪನಾ ಮೇಡಮ್ದು ಅಂತ.
ಹಾ
ಆಮೇಲೆ ಏನು ಅಂದರೆ ನಾನೇನಾದರೂ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸಿ, ನಿಮ್ಮ ಜೊತೆ ಬದುಕೋದಕ್ಕೆ ಒಂದೇ ಒಂದು ಅವಕಾಶ ಕೊಡಬೇಕಿತ್ತು ಅಂದರೆ ಕೊಡಬೇಕಿತ್ತು, ಇಷ್ಟೇ ಮಾಡಬೇಕಿತ್ತು. ಅವನು ಏನಂದ್ರೆ ಅದು ಪಳ್ಳನ ನಗ್ಬಿಡ್ತಿದ್ದೆ ನಾನು. ಅಯ್ಯೋ, ನಾನು ಬ್ಯಾಕ್ ಸ್ಟೇಜಲ್ಲಿ ನಿಂತ್ಕೊಂಡು ಆ ಸ್ಕಿಟ್ ನಡಿಬೇಕಾದ್ರೆ ಕೂಡ ಬ್ಯಾಕ್ ಸ್ಟೇಜಲ್ಲಿ ನಿಂತ್ಕೊಂಡು ಮೈಕಿಂಗ್ ಹಿಡ್ಕೊಂಡು ನಗಾಡಿದ್ದೀನಿ, ನಂಗೆ ಹಂಗೆ ನಗಾಡಿದ್ದೀನಿ. ಆಮೇಲೆ ಮೈಕ್ಲಲ್ಲಿ ನೀಟಾಗಿ ಆ ಥರ ಅವನು ಏನು ಅಂದರೆ ನಾನೇನಾದರೂ ತಪ್ಪು ಮಾಡಿದರೆ ಅದನ್ನ ಕ್ಷಮಿಸಿ ಒಂದೇ ಒಂದು ಅವಕಾಶ ಕೊಡ್ಬೇಕಿತ್ತಂದ್ರೆ ಕೊಡ್ಬೇಕಿತ್ತು ಅಂತ. ಅವನು ಶಿವಣ್ಣಗೆ ನಗು ಬಂದ್ಬಿಟ್ಟಿತ್ತು ಆ ಸ್ಕಿಟ್ ನೋಡ್ಬೇಕಾದ್ರೆ. ಅಷ್ಟು ಅಂದರೆ it's like ಇನ್ನೊಬ್ರನ್ನ ಕಾಪಿ ಮಾಡಿ ಮಾಡೋದು ಎಷ್ಟು ಕಷ್ಟ ಅಂತ ಅವತ್ತು ಗೊತ್ತಾಯ್ತು ನಮ್ಗೆ ಆ್ಯಕ್ಚುಲಿ. ಅವನನ್ನಂತೂ ನಾನು ಅವತ್ತು ಇಷ್ಟು ಗೋಳಾಡ್ಸಿದ್ದೀನಿ ಅಂತಂದರೆ, ಚೆನ್ನಾಗಿ ಬರ್ತಾ ಇಲ್ಲ ಸಂಜು, ಇನ್ನೂ ಚೆನ್ನಾಗಿ ಮಾಡ್ಬೇಕು ನೀನು ಅಂತ. ಅವನು ನಂಗೆ ಬರೋದೇ ಇಷ್ಟು, ನಾನು ಮಾಡೋದೇ ಇಷ್ಟು, ನೀನು ಜಾಸ್ತಿ ತಲೆ ತಿಂದ್ರೆ ನಾನು ಕಲ್ತಿದ್ದು ಮರ್ತೋಗ್ಬಿಡ್ತೀನಿ, ತಲೆ ತಿನ್ಬೇಡ ನೀನು ಹೋಗೋ ಕಡೆ ನಾ ಹಿಂಗೆ ಮಾಡೋದು ಅಂತೇಳಿ. ಅಯ್ಯೋ ನಕ್ಕಿದೀವಿ. ಅದೊಂಥರ ಹೆಂಗೆ ಅಂದರೆ ಹಿಂಗೆ ಒಳಗೋಗಿ ಹೊರಗೆ ಬಂದಿದ ತಕ್ಷಣ ಕುಳ್ಳಕ್ಕಾಗ್ಬಿಡೋದು, ಮತ್ತೆ ಒಳಗೋಗಿ ಹೊರಗೆ ಬಂದಿದ ತಕ್ಷಣ ಉದ್ದ ಆಗ್ಬಿಡೋದು, ಆ ಥರ ಸ್ಕಿಟ್ ಇತ್ತು. ಇಬ್ಬರು ಒಂದೇ ಥರ ರೆಡಿ ಆಗಿದ್ವಿ ನಾವು ಅವತ್ತು. ಸಕ್ಕತ್ತಾಗಿತ್ತು ಸ್ಕಿಟ್ ಅದು. ಸೊ ಅದೊಂದು ಮರೆಯಲಾಗದೇ ಇರೋ ನೆನಪು ನನಗೆ. ಅದನ್ನು ಬಿಟ್ಟರೆ ನಮ್ಮ ಅನೀಶ್ ಜೊತೆಗೆ ಒಂದು ಪ್ಯಾಥೋ ಸ್ಕಿಟ್ ಮಾಡಿದ್ವಿ ನಾವು, ತುಂಬ ಎಮೋಷ್ನಲ್ ಸ್ಕಿಟ್ ಒಂದು ಮಾಡಿದ್ವಿ. ಅದು ನನ್ನ ಲೈಫಲ್ಲಿ ಯಾವತ್ತೂ ಮರೆಯಲ್ಲ. And Anish is always being my best ಮುದುಕ. ನಾವು ಇವತ್ತಿಗೂ ಫೋನ್ ಮಾಡ್ಕೊಂಡ್ರೆ ಹಾಗೆ ಮಾತಾಡೋದು, ಹೇಳೆ ಮುದ್ಕಿ ಹೇಳೆ ಮುದ್ಕ ಅಂತ.
ಹಾ ಮುದ್ಕ.
Because ಏನೇ ಒಂದು ಅಜ್ಜ ಅಜ್ಜಿ ಕ್ಯಾರೆಕ್ಟರ್ಸ್ಗಳು ಆ ಥರ ಏನೇ ಒಂದು ಪ್ಯಾಥೋ ಕ್ಯಾರೆಕ್ಟರ್ಗಳು ಬಂದ್ರೆ ನಮ್ಮಿಬ್ರಿಗೆ ಬರೋದು.
ಹಾ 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 ಹಾ
ನಮ್ಮಿಬ್ರು ಪೇರ್, ನಾವಿಬ್ರು ಹಾಗೆ ಒಬ್ರಿಗೊಬ್ರು ಕೊಟ್ಟು ತಗೊಳ್ತಾ ಇದ್ವಿ ಕ್ಯಾರೆಕ್ಟರ್ಸ್ಗಳನ್ನ. ಸೊ ಚೆನ್ನಾಗಿ ಮಾಡ್ತಾ ಇದ್ವಿ ನಾವು ಪ್ಯಾಥೋ. ನನಗೂ ಇಷ್ಟ ಆಗೋದು, ಅವನಿಗೂ ಇಷ್ಟ ಆಗೋದು ಪ್ಯಾಥೋ. ಹಾಗಾಗಿ he is always my favourite buddy.
Hmm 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 hmm
So ಆ ಸ್ಕಿಟ್ಟಿನ ಮುಖಾಂತರ ನಾವು ಅವನು ಸ್ವಲ್ಪ ಕ್ಲೋಸ್ ಆದ್ವಿ. ನಮ್ಗಳಿಗೆ ಸ್ಕಿಟ್ ಆ ಥರ ಜಾಸ್ತಿ ಬರಬೇಕಾದ್ರೆ ನೀನು ಹಿಂಗೆ ಪ್ಲೇ ಮಾಡೋಣ ಹಂಗೆ ಪ್ಲೇ ಮಾಡೋಣ ಅಂತ ಹೇಳಿ. So he is always my best ಮುದ್ಕ. ಎಷ್ಟೇ ಎಪಿಸೋಡ್ಸ್ಗಳಾದರೂ ನಾನು ಅದನ್ನು ಮಾತ್ರ ಮರೆಯಲ್ಲ. ಅವನ ಜೊತೆಗೆ ಪರ್ಫಾರ್ಮ್ ಮಾಡಿದ ಮೊದಲನೆಯ ವೆರಿ ಎಮೋಷ್ನಲ್ ಸ್ಕಿಟ್ ಅದು. ಅದು ತುಂಬ ಇಂಪ್ಯಾಕ್ಟ್ ಆಯಿತು ಆ ಟೈಮ್ಗೆ.
ಹ್ಮ್ ಹ್ಮ್.
ಅದು ತುಂಬ ಫೇಸ್ಬುಕ್ಕಲ್ಲೆಲ್ಲ ತುಂಬ ವೈರಲ್ ಆಗಿತ್ತು, ತುಂಬ ಜನ ಇಷ್ಟಪಟ್ಟಿದ್ರು ಅದನ್ನು. ರೀಟೆಲಿಕಾಸ್ಟ್ ಹಾಕಿದಾಗಲೂ ಕೂಡ ತುಂಬ ಜನ ನಾವು ರೀಟೆಲಿಕಾಸ್ಟು ನೋಡಿದ್ವಿ, ಚೆನ್ನಾಗಿ ಬಂದಿದೆ ಮೇಡಮ್ ಎಪಿಸೋಡ್ ಅಂತ ಹೇಳಿದರು. ಬಟ್ ಅದು ಬೆಸ್ಟ್ ಮೆಮೊರಿ, because ಕಾಮಿಡಿಯನ್ಸ್ಗಳು ಎಮೋಷ್ನಲ್ನ ಪ್ಲೇ ಮಾಡಿ ಆ ಥರದ್ದು ಒಂದು ಒಳ್ಳೆ ಕಾಮೆಂಟ್ಸ್ಗಳು ತೊಗೊಳ್ಳೋದು is also tough thing. So ಅವಾಗ ಆ ಟೈಮಿಗೆ ಅದನ್ನು ನಾವೇನೋ ಒಂದು ಸಕ್ಸಸ್ಫುಲ್ ಮಾಡಿದ್ವಿ ನಮ್ಮ ಕೈಲಾದಷ್ಟು ಅನ್ನೋದು ಅದೊಂಥರ ಒಳ್ಳೆ ಮೆಮೊರಿ ನನಗದು.
ಸೊ ಜಡ್ಜಸ್ ಬಗ್ಗೆ ನಾನು ಕೇಳಲೇಬೇಕು, because Jaggesh sir, Bhat sir ಮತ್ತೆ ರಕ್ಷಿತಾ ಮ್ಯಾಮ್.
S, ಹೌದು.
ಸೊ ಅವರು ಯಾವ ಥರ ಇರ್ತಾ ಇದ್ರು ಸೆಟ್ಟಲ್ಲಿ? I mean, ನಿಮ್ ಶೂಟ್ ಆಗ್ತಾ ಇರ್ತಿತ್ತು, ಆಮೇಲೆ ಒಂದ್ ಕಡೆ ನಿಮ್ ಸ್ಕಿಟ್ ಆಗತ್ತೆ, ಸ್ಕಿಟ್ಟಿಗೆ ಕಮೆಂಟ್ಸ್ ಕೊಡ್ತಾರೆ.
ಲಿಟ್ರಲಿ ಒಂದು ಕಾಲೇಜು ಅಂತ ಅಂದಮೇಲೆ ಸೀನಿಯರ್ಸ್ ಜೂನಿಯರ್ಸ್ ಹೆಂಗಿರ್ತಾರಲ್ಲ ಹಾಗೆ ಅವ್ರು ನಮ್ಮ ಹತ್ರ ಇದ್ದಿದ್ದು.
ಹಾ
ಏನೋ ತಿಂತೀರಾ, ಪಿಜ್ಜಾ ತಿಂತೀರೇನೋ, ಏನೋ ಚಿಕನ್ ಏನಾದ್ರು ತರಿಸ್ಲೇನೋ, ಹಾಗೆ ಅಷ್ಟು ಜನಕ್ಕೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು.
ಓಕೆ. ಹಾಂ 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 ಹಾಂ
ಜಗ್ಗೆ ಸರ್ ಇರ್ಬೋದು, ರಕ್ಷಿತಾ ಮೇಡಮ್ ಇರ್ಬೋದು, ಭಟ್ರು ಸರ್ ಇರ್ಬೋದು, they never made us feel like judges ಗುರು
ಹ್ಮ್ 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 ಹ್ಮ್
ಬೇಡಪ್ಪ, ಆ ಥರ ಯಾವತ್ತೂ ಫೀಲ್ ಮಾಡಂಗೆ ಮಾಡಲಿಲ್ಲ ನಮಗೆ. ಕಂಫರ್ಟಬಲ್ ಆಗಿದ್ರು. ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ಕೊಂಡು ಬನ್ನಿ ಅಷ್ಟೇ.
ಹ್ಮ್ ಹ್ಮ್.
ಅಷ್ಟು ಜೋಯಲ್ ಆಗಿದ್ರು, ಅಷ್ಟು ಕ್ಯಾಶುವಲ್ ಆಗಿದ್ರು. ಆಮೇಲೆ ಕೆಲವೊಂದ್ಸರಿ ಸ್ಕಿಟ್ಗೆ ಅವರು ಇನ್ವಾಲ್ವ್ ಆಗ್ಬಿಡೋರು,
ಹಾ, ಅಲ್ಲ, ನಾವು ನೋಡ್ತಾ ಇದ್ವಿ, ಹೌದು, ಡೈಲಾಗ್.
ಮಧ್ಯ ಮಧ್ಯ ಡೈಲಾಗಲ್ಲಿ ಅವರು ಇನ್ವಾಲ್ವ್ ಆಗ್ಬಿಡೋರು. ಕೈಂಡ್ ಆಫ್ ಹಾಗೆ ಇದು ಮಾಡ್ಕೊಂಡು, ಏ ಅವಳು ನೋಡು ಹೊಡೆಯಕ್ಕೆ ಬರ್ತಿದ್ದಾಳೆ ನೋಡು ನೋಡು ತಪ್ಪಿಸ್ಬಿಡೋರು.
ಹಾ ಹಾ
ಯಾರಿಗಾದ್ರೂ ನಾನು ಚೆನ್ನಾಗಿ ಹೊಡಿತಾ ಇದೀನಿ ಅಂತ ಗೊತ್ತಾದ್ರೆ ರಕ್ಷಿತಾ ಮೇಡಮ್ ಐಕ ಓಡೋ ಓಡೋ ಪ್ರವೀಣ ಅವ್ಳು ಹೊಡೆಯಕ್ಕೆ ಬರ್ತಿದ್ದಾಳೆ ಓಡೋ ಅಂತ ಹಂಗೆ ಅನ್ಬಿಡೋರು, ಎಸ್ಕೇಪ್ ಮಾಡಿಸ್ಬಿಡೋರು.
ಹಾ
ನಾನೆಲ್ಲ ಮೇಡಮ್ ಆಯಿತು ಇರಲಿ ಅದು ಮತ್ತೆ ಅವ್ರು ಹಿಡ್ಕೊಬೋದು, ಏ ರಕ್ಷಿತಾ ಮೇಡಮ್ ಹೇಳಿದ ತಕ್ಷಣ ಓಡೋಗ್ತೀಯಾ ಐತೆ ನಿನ್ಗೆ ಇವತ್ತು ಅಂತ.
ಹಾ.
ಆಮೇಲೆ ನಾನು ಹೇಳಿದ್ಮೇಲೆ ಅವ್ನಿಗೆ ಹೊಡೆದ್ಯೇನೆ ನೀನು, ನಿನಗಿದೆ ಕಣೆ ಇವತ್ತು, ನಾನು ಅವನಿಗೆ ಜಾಸ್ತಿ ಮಾರ್ಕ್ಸ್ ಕೊಡೋದು ಅಂತ ಹಂಗೆಲ್ಲ ಇದು ಮಾಡೋರಲ್ಲ. ಅದೆಲ್ಲ ಸಖತ್ ಫನ್ ಥಿಂಗ್ಸ್. ಆ್ಯಂಡ್ ತುಂಬ ಕಲಿತಿದ್ವಿ ನಾವು ಅವರಿಂದ. ಎಷ್ಟು ಸಿನಿಮಾಗಳು ಮಾಡಿ, ಎಷ್ಟು ಹಿಟ್ ಸಿನಿಮಾಗಳು ಮಾಡಿ, ಎಷ್ಟು ದೊಡ್ಡ ದೊಡ್ಡವ್ರ ಜೊತೆಗೆ ವರ್ಕ್ ಮಾಡಿ, ಅಷ್ಟು ಲೈಫ್ ಸ್ಟೈಲಲ್ಲಿ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಬದುಕಿ, ಬಟ್ ಸ್ಟಿಲ್ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಾವು ಅವ್ರಿಗೆ ಏನೂ ಅಲ್ಲ, ನಮ್ಮಿಂದ ಅವ್ರಿಗೆ ಏನೂ ಆಗಬೇಕಾಗಿಲ್ಲ, ಬಟ್ ಸ್ಟಿಲ್ ನಮ್ಮನ್ನು ಚಿಯರ್ ಅಪ್ ಮಾಡಿಕೊಂಡು come on guys you can do it, ಮಾಡಿ ಚೆನ್ನಾಗಿ ಮಾಡಿ ಸಖತ್ತಾಗಿ ಮಾಡಿ ಅಂತೆಲ್ಲ ಇದು ಮಾಡಿ ನಮ್ಮನ್ನ ತಿದ್ದುತ್ತಾ, ಅದು ಚೆನ್ನಾಗಿ ಮಾಡಬೇಕಿತ್ತು, ಇದು ಚೆನ್ನಾಗಿ ಮಾಡ್ಬೇಕು, ಏ ತುಂಬ ಚೆನ್ನಾಗಿ ಮಾಡಿದೆ ಕಣೋ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡಬೇಕು ಓಕೆನಾ, ಆಮೇಲೆ ತುಂಬ ಮೊನಾಟನಸ್ ಆಯಿತು, ಬೇರೆ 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 ಥರ ಮಾಡಿ ಅಂತೆಲ್ಲ ನಮಗೆ ಜಡ್ಜ್ ಮಾಡ್ತಾ ಬಂದ್ರಲ್ಲ, we are blessed.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಮೂರು ಫ್ಲೇವರ್ಗಳು ಅದು ಹೆಂಗೆ ಸೇರ್ಕೊಂಡ್ವೋ ಗೊತ್ತಿಲ್ಲ, ಆ ಥರ ನಾವುಗಳು ಹೆಂಗೆ ಸೇರ್ಕೊಂಡ್ವೋ.
ಹ್ಮ್ ಹ್ಮ್.
ಆ ಜಗ್ಗೆ ಸರ್ ಅದನ್ನೇ ಹೇಳ್ತಿದ್ದೀನಿ, ಭಟ್ರು ಸರ್ is a director, ಆಮೇಲೆ ಜಗ್ಗೆ ಸರ್ ಅವರು ಫುಲ್ ಕಾಮಿಡಿ ಸಿನಿಮಾಗಳನ್ನೇ ಮಾಡ್ಕೊಳ್ತಾ ಜೋಯಲ್ ಆಗಿ ಸಿನಿಮಾಗಳನ್ನ ಮಾಡ್ಕೊಳ್ತಾ ಬಂದರು.
ಅಲ್ಲ, ಹಂಗ್ ನೋಡಿದ್ರೆ ಮೂರು ಜನನು ಡಿಫ್ರೆಂಟ್ ಕ್ಯಾರೆಕ್ಟರು. ಹಾ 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 ಹಾ.
ರಕ್ಷಿತಾ ಮೇಡಮ್ is heroine, ಸಖತ್ತಾಗಿರೋ ಡಾನ್ಸರ್, ಬಬ್ಲಿ ಬಬ್ಲಿ ಆಗಿರೋ ಹೀರೋಯಿನ್, ಆ ಥರ ಎಲ್ಲ ಇದು ಮಾಡ್ಕೊಂಡು ಬಂದವರು. ಇವ್ರು ಮೂರು ಜನ ಕಾಮಿಡಿಗೆ ಜಡ್ಜಸ್. ಅವ್ರವ್ರದ್ದೇ ಆದ ಪರ್ಸ್ಪೆಕ್ಟಿವಲ್ಲಿ ನಮ್ಮನ್ನ ಜಡ್ಜ್ ಮಾಡ್ತಿದ್ರು, ನಮಗೆ ಟಿಪ್ಸ್ಗಳನ್ನ ಕೊಡ್ತಿದ್ರು, ನಮಗೆ ಹೇಳ್ತಿದ್ರು ಹಿಂಗೆ ಮಾಡಿ ಹಂಗೆ ಮಾಡಿ, ಅದು ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತೆ, ನಿಮ್ಮ ಲುಕ್ಸ್ ಚೆನ್ನಾಗಿದೆ, ನಿಮ್ಮ ಸ್ಟೈಲ್ ಚೆನ್ನಾಗಿದೆ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ, ಇದನ್ನೆಲ್ಲ ಜಡ್ಜ್ಮೆಂಟ್ ಮಾಡ್ಕೊಂಡು ಬಂದಾಗ ಸಿ ಒಬ್ರು ಹೀರೋಯಿನ್ ಆದ್ರೆ ಅಫ್ಕೋರ್ಸ್ ಅವ್ರ ಲುಕ್ಸ್ ನೋಡ್ತಾರೆ ನಮಗೆ, ಈ ಕಾಸ್ಟ್ಯೂಮ್ ಚೆನ್ನಾಗಿದೆ, ಈ ಔಟ್ಫಿಟ್ ನಿಂಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಇದು ತುಂಬ ಚೆನ್ನಾಗಿ ಮಾಡ್ದೇನೆ.
ಆಬ್ವಿಯಸ್.
ಒಬ್ರು ಡೈರೆಕ್ಟರ್ ಸರ್ ಏನು ನೋಡ್ತಾರೆ, ಇವ್ನು ಡೈಲಾಗ್ ಹೆಂಗೆ ಡೆಲಿವರ್ ಮಾಡ್ದ, ಇವ್ನು ಹೆಂಗೆ ಮಾತಾಡ್ದ, ಇವ್ನು ಹೆಂಗೆ ಕ್ಯಾಮ್ರಾಗೆ ಎಷ್ಟು ಇದಾಗಿ ಮಾಡ್ದ, ಅಟ್ರಾಕ್ಟಿವ್ ಆಗಿ ಮಾಡ್ದ ಅಂತ ನೋಡ್ದೆ.
ಹಾ.
ಜಗ್ಗಿ ಸರ್ ಬಂದ್ರೆ ಅವ್ರು ನಮ್ ನೀವು ಹೆಂಗೆ ಪಂಚ್ ಮಾಡಿದ್ರಿ, ಟೈಮಿಂಗ್ನ ಹೆಂಗೆ ಯೂಸ್ ಮಾಡ್ಕೊಂಡ್ರಿ, ಇನ್ನೊಬ್ಬ ಕ್ಯಾರೆಕ್ಟರ್ಗೆ ಇನ್ನೊಬ್ಬ ಆರ್ಟಿಸ್ಟ್ಗೆ ಕೊಟ್ಟು ತಗೊಳ್ಳೋದು ಹೆಂಗಿರುತ್ತೆ, ಇದನ್ನೆಲ್ಲ ಹೇಳ್ಕೊಟ್ರು. ಎಲ್ಲಾನು ಕಲ್ತ್ವಿ ನಾವು ಕಾಮಿಡಿ ಕಿಲಾಡಿ ಸ್ಟೇಜಲ್ಲಿ.
ಹ್ಮ್ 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 ಹ್ಮ್.
That is like ಇವತ್ತಿಗೂ ಅದು ನಮ್ಮ ಡಿಕ್ಷನರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಬಹುಶಃ.
ಓಕೆ, ಸೊ ಜಗ್ಗೇಶ್ ಸರ್ದು ಕೇಳಲೇಬೇಕು, because ಅವ್ರ ಕಾಮಿಡಿ ಅಂದ್ರೆ ಜಗ್ಗೇಶ್ ಸರ್ ಅವ್ರದ್ದು ಕಾಮಿಡಿ ನಾವು ಎಷ್ಟು ಎಂಜಾಯ್ ಮಾಡ್ತಿದೀವಿ ಅಂತ ಎಲ್ರಿಗೂ ಕೂಡ ಗೊತ್ತಿದೆ.
ಹೌದು
ಇವಾಗ್ಲೂ ಕೂಡ ಅವ್ರ ಹಳೆ ಮೂವಿಲಿ ಕಾಮಿಡಿ ಬಂದ್ರೆ ನಾವು ಅಷ್ಟೇ ನಗ್ತೀವಿ. ಸೊ ಅವ್ರ ಮುಂದೆ ಕಾಮಿಡಿ ನೀವು ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಗಟ್ಸ್ ಬೇಕು, because ಪಟ್ ಅಂತ ಕಂಡು ಹಿಡಿದು ಬಿಡ್ತಾರೆ.
ಹೌದು, ಅಫ್ಕೋರ್ಸ್ ಅಫ್ಕೋರ್ಸ್.
ಅವ್ರು ಹೆಂಗಿರ್ತಾ ಇದ್ರು, ಅವ್ರದ್ದು ಏನಾದ್ರು ಡೈಲಾಗು ಅಥವಾ ನೀವೇನಾದ್ರು ಸ್ಕಿಟ್ ಮಾಡಿದ ತಕ್ಷಣ ಹಿಂಗ್ ಮಾಡ್ಬೇಕಿತ್ತು ಅವ್ರದ್ದೇ ವೇಲ್ ಹೇಳ್ತಾರಲ್ವಾ, ಸೊ ಆ ಥರದ್ದು ಏನಾದ್ರು?
ಅದೇ ಒಂದಷ್ಟು ಜನರಿಗೆ ಅವರೇನೆ ಹೆಸರು ಕೊಟ್ಟಿದ್ದು, ಕುಳ್ಮಿಂಡ್ರಿ, UKPK, ಉತ್ತರ ಕರ್ನಾಟಕದ ಪ್ರಚಂಡ ಕುಳ್ಳ ಅಂತೆಲ್ಲ ಅವರೇ.
ಹಾ
ಆಮೇಲೆ ನಮ್ಮ ಪಾಕು ಪಾಕು ಇದಾನಲ್ಲ, ಸಖತ್ತಾಗಿ ಮಾಡ್ತಾಳೆ ಈ ಅಮ್ಮ ಹಂಗೆ ಕರೆಯೋರು.
ಹಾ
ಇವಮ್ಮ ಅವಳು ಚೆನ್ನಾಗಿ ಮಾಡ್ತಾಳೆ, ಒಂಥರ ಸಖತ್ ಬಜಾರಿ ಥರ ಕಾಣ್ತಾಳೆ ಕಣೋ, ಸಿಕ್ಕಿ ಪ್ರಿಯಾಗಿ ಅಂತ ಹಂಗೆಲ್ಲ ಮಾತಾಡ್ಬಿಡೋರು. ಒಂದೊಂದ್ಸತಿ ನಂಗೆ ಹೆಂಗೆ ಅನ್ಸ್ಬಿಡೋದು, ಏನು ಡೈರೆಕ್ಟಾಗಿ ಮಾತಾಡಿದ್ರಲ್ಲ ಜಗ್ಗೇಶ್ ಸರು, ಯಪ್ಪ ಏನು ರೆಸ್ಪಾಂಡ್ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಾಗೆಲ್ಲ ಚೆನ್ನಾಗಿ ಮಾತಾಡೋರು, ಖುಷಿ ಆಗೋದು ನಮಗೆ. ಅವ್ರು ಕಮೆಂಟ್ಸ್ ಕೊಡ್ತಿದ್ದಿದ್ದ ರೀತಿನೇ ಬೇರೆ. ಇವ್ನು ಯಾವನೋ ಹೋಗಿ ಸರಿಯಾಗಿ ಅಮ್ಮಿಕೊಬಿಟ್ಟಲ್ಲ ಅಮ್ಮನ್ನ, ಏನೋ ದಿಕ್ಕೋಬಿಟ್ಟ ಅಲ್ವಾ ಅಂತ ಹಂಗೆಲ್ಲ ಕೇಳೋರು. ನಾವು ಎಷ್ಟು ಜಡ್ಜ್ಮೆಂಟ್ ಅಂದರೆ ಯಾರಾದರೂ ಅಷ್ಟು ಸೀರಿಯಸ್ ಆಗಿರ್ತಾರೆ, ನಾವು ಮರ್ತೇ ಬಿಡ್ತಿದ್ವಿ ಅದನ್ನ. ಸರ್ ಏನು ಮಾಡ್ತಾರೆ, ಇನ್ನೊಂದ್ಸಲಿ ಅದಿಕ್ಕಳ ಲೈಕ್ ನೋಡ್ತೀನಿ ಕಣೋ ಅಂತದಿ, ಆ ಸಾಂಗಲ್ಲಿ ಯಾಕೋ ಒಂದು ಚೆನ್ನಾಗಿ ತಪ್ಕೊಳ್ಳಿಲ್ಲ ಅಲ್ವಾ, ಇನ್ನೊಂದ್ಸತಿ ಹಾಕ್ತೀನಿ ನೀಟಾಗಿ ತಪ್ಕೋಬೇಕು ಹಂಗೆಲ್ಲ ಇದು ಮಾಡೋರು. ಅಂದರೆ ಅವ್ರು ಹೆಂಗೆ ಅಂದರೆ ಆರ್ಟಿಸ್ಟ್ಗಳ ಮಧ್ಯೆ ಒಂದಷ್ಟು ಮುಜುಗರಗಳಿರ್ತಾವಲ್ಲ, ಅದನ್ನ ಬಿಟ್ಟು ಆ್ಯಕ್ಟ್ ಮಾಡಿ, ಕಂಫರ್ಟಾಗಿ ಆ್ಯಕ್ಟ್ ಮಾಡಿ ಅಂತ ಹೇಳ್ಕೊಡ್ಬೇಕಿತ್ತು. ಹಂಗಾಗಿ ಅವ್ರು ಹಂಗೆ ಆ್ಯಕ್ಟ್ ಮಾಡೋರು. ಆಮೇಲೆ ರಕ್ಷಿತಾ ಮೇಡಮು ಅಷ್ಟೇನೆ, ಅವರು ನೋಡ್ಬಿಟ್ಟು ಬಿಡಿ ಸರ್ ಪಾಪ ಅವ್ರಿಗೆ ತುಂಬ ಕಷ್ಟ ಆಗತ್ತೆ, ಮೌ ನೀನು ಸುಮ್ಮನಿರಮ್ಮ, ಮನೆಗೆ ಹೋದ್ಮೇಲೆ ನೀನು ಪ್ರೇಮ ಅವ್ರನ್ನ ತಪ್ಕೊಳ್ಳಿ, ಹಿಂಗೆಲ್ಲ ನಮ್ಮ ಎದುರುಗಡೆನೆ ಸರ್ ಮೇಡಮ್ ಏನು ಸರ್ ಹಿಂಗೆ ಮಾತಾಡ್ತೀರಾ ಅಂತ ಹಂಗೆ. ಅಂದ್ರೆ ಅವ್ರು ಯಾರನ್ನೂ ಬಿಡ್ತಿರ್ಲಿಲ್ಲ. From director Sharanayya sir, Raghavendra sir ಇಂದ ಹಿಡಿದು ಎಲ್ಲರದ್ದು ಕಾಲು ಎಳೆಯೋರು. ಹಂಗಾಗಿ ನಮ್ಗೇನು ಸರ್ ಅಲ್ವಾ, ಏನಾರು ಮಾತಾಡಿ ಸರ್, ನಾವು ಮಜಾ ಮಾಡ್ತೀವಿ, ನಾವಂತೂ ಮಾತಾಡೋಕ್ಕಾಗಲ್ಲ, ನೀವು ಮಾತಾಡಿ ಸರ್ ಅಂತ ಹಂಗೆಲ್ಲಾನು ಅಷ್ಟು ನೀಟಾಗಿ ತಗೊಂಡು ಹೋಗೋರು ಅವರು.
ಸೊ
ಮಾತಿನ ಚಾತುರ್ಯತೆ ಮಾತ್ರ ಜಗ್ಗೇಶ್ ಸರ್ ಸಖತ್ತಾಗಿತ್ತು. ಅವರಿಂದಲೇ ಬಹುಶಃ ನಾವು ಎಷ್ಟೋ ನಮ್ಮ ಇವತ್ತಿನ ಟೈಮಿಂಗು ಪಂಚು ಅವರಿಂದ ಕಲ್ತಿದ್ದೀವಿ ಅಂದ್ರೆ ಬಹುಶಃ ತಪ್ಪಾಗ್ಲಾರ್ದು.
ಭಟ್ ಸರ್ ಅವ್ರು ಯಾವ ತರ ಇರ್ತಾರೆ?
ಭಟ್ ಸರ್ is like ತುಂಬಾ ಡೀಸೆಂಟ್. ಈ ಲಾಸ್ಟ್ ಬೆಂಚಲ್ಲಿ ಒಬ್ಬನೇ ಒಬ್ಬ ವಿಧಿ ಇಲ್ಲದೆ ಕೂತಿರ್ತಾರ ಇರುತ್ತಲ್ಲ, ಹಾಗೆ ನಮ್ಮ ಯೋಗರಾಜ್ ಭಟ್ ಸರ್. ಅವ್ರು ಯಾವಾಗಲೂ ನೀವು ಹೆಂಗೆ ಆ್ಯಕ್ಟ್ ಮಾಡಿ ಚೆನ್ನಾಗಿ ಮಾಡೋದೆ ಕಣ, ಒಂದು ಬಾಲ್ಗೆ ಸಿಕ್ಸ್ ಹೊಡೆದ, ಇವನು ಮ್ಯಾನ್ ಆಫ್ the match, ಚೆನ್ನಾಗಿ ಮಾಡ್ದ ಇವನು, ಆ ಥರ ಹಂಗೆ ಜಡ್ಜ್ ಮಾಡೋದು ಅವರೆಲ್ಲರೂ. ಹಂಗೊಂಥರ ಕ್ರಿಕೆಟ್ ಕಾಮೆಂಟ್ರಿ ಕೊಟ್ಟಂಗೆ ಕೊಡೋದು. ಎಷ್ಟು ಸೀರಿಯಸ್ ಆಗಿ ನೋಡ್ತಿರ್ತಾರೆ ಸ್ಕಿಟ್ನ ಅಂದರೆ ಅವರು ನೋಡ್ತಿರ್ತಾರೆ. ಬಟ್ ಅವ್ರು ನಮ್ಮ ಪಂಚೆಲ್ಲ ಕೇಳಿಸ್ಕೊಂತಿರ್ತಾರೆ.
ಓಕೆ ಓಕೆ ಓಕೆ
ಅದೊಂದು ಚೆನ್ನಾಗಿ ಪಂಚ್ ಹೊಡೆದ, ಚೆನ್ನಾಗಿತ್ತು, ಇಷ್ಟ ಆಯಿತು, ಒಳ್ಳೇದಾಗಲಿ, ಧನ್ಯವಾದಗಳು ಅಷ್ಟೇ.
ಜಾಸ್ತಿ ಅದನ್ನ ಎಕ್ಸಾಗ್ರೇಟ್ ಮಾಡೋದು.
ಇಲ್ಲವೇ ಇಲ್ಲ, ಅವ್ರು ಎಕ್ಸಾಜುರೇಟೇ ಮಾಡಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಅವ್ರು ಮಾತಾಡ್ಬೇಕಾದ್ರೆ ನಮ್ಗನ್ಸುತ್ತೆ ಯಾಕೆ ಭಟ್ರು ಸರ್ ನಗಲ್ಲ, ಯಾರು ಎಂಜಾಯ್ ಮಾಡ್ತಾ ಇಲ್ವ ಅಂತ. ಅವ್ರು ಹೇಳೋದು ಹೆಂಗೆ ಇತ್ತು ಅಂತಂದ್ರೆ, ನಾನು ಇರೋದೇ ಹಾಗೆ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ನಾನು ಇರೋದೇ ಹಾಗೆ. ಆಮೇಲೆ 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 ಅವ್ರದ್ದು ಸ್ಪೂಫ್ ಯಾವಾಗ KR ಪೇಟೆ ಅಣ್ಣ ಮಾಡಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ನಗಕ್ ಸ್ಟಾರ್ಟ್ ಮಾಡೋರು.
ಅವ್ರ ಸ್ಪೂಫ್ ನಾನು ನೋಡಿದ್ದೆ.
ನಾನು ಹಿಂಗೆಲ್ಲ ಇರ್ತೀನಾ, ಹಿಂಗೆಲ್ಲ ಮಾತಾಡ್ತೀನ ನಾನು ಅಂತ ಅವಾಗ ಅವ್ರಿಗೆ ಗೊತ್ತಾಗ್ತಾ, ಅವಾಗ ಅವ್ರು ಮಜಾ ಮಾಡ್ತಾ ಅವಾಗ ಸ್ಟಾರ್ಟ್ ಮಾಡೋರು.
ಅಲ್ಲ, ಭಟ್ ಸರ್ದು ಸ್ಪೂಫ್ ಎಷ್ಟ್ರ ಮಟ್ಟಿಗೆ ಹಿಟ್ ಆಯ್ತು ಅಂದ್ರೆ ಬೇರೆ ಶೋಲು ಕೂಡ KR ಪೇಟೆ ಬಂದು ಆತರ ಸ್ಪೂಫ್ ಎಲ್ಲ ಮಾಡಿದ್ರು.
ಹೌದು ಹೌದು ಹೌದು, ಆಕ್ಚುಲಿ ಹೌದು, ಅಷ್ಟು ಫೇಮಸ್ ಆಗೋಗ್ಬಿಟ್ಟಿತ್ತು ಅವ್ರ ಸ್ಟೈಲು. ಅವ್ರನ್ನ ಹಿಂಗೆಲ್ಲ ಮಾತಾಡ್ತೀನಿ, ರಕ್ಷಿತಾ ಮೇಡಮು ಅಷ್ಟು ಅವ್ರ ಸ್ಪೂಫ್ ಎಲ್ಲ ನೋಡ್ಬೇಕ, ನಾನು ಹಿಂಗೆಲ್ಲ ಮಾಡ್ತೀನೇನೋ ಶರು ಅಂತ ಹಂಗೆಲ್ಲ ಕೇಳೋರು. ಅದಕ್ಕೆ ಹ್ಞೂ ಮೇಡಮ್ ನೀವು ಮಾಡೋದನ್ನೇ ಅಲ್ಲ ಅವ್ಳು ಮಾಡಿರೋ, ಅದನ್ನೇ ನಾವು ತೋರಿಸಿದ್ದಕ್ಕೆ ಅವ್ಳು ಮಾಡಿರೋದು ಅಂತ ಅವರು. ನಮ್ಗೇನಾದ್ರು ಬಂದ್ಬಿಟ್ರೆ ನಾವೆಲ್ಲ ಡೈರೆಕ್ಟರ್ ಸರ್ ಮೇಲೆ ತಾಕೊಂಡು, ನಮ್ಗೆ ಏನು ಗೊತ್ತಿಲ್ಲ ಮೇಡಮ್, ಡೈರೆಕ್ಟರ್ ಸರ್ ಹಿಂಗೆಲ್ಲ ನಾವು ಮಾಡಿದ್ವಿ ಅಷ್ಟೇ, ಅವ್ರ ಮೇಲೆ ತಾಕ್ಬಿಡ್ತಿದ್ವಿ. ಅವರೆಲ್ಲರೂ ಹ್ಞೂ ಮೇಡಮ್ ಅಂದ್ರೆ ಅವ್ಳು ಸ್ವಲ್ಪ ಎಕ್ಸಾಜರೇಟಾಗಿ ಮಾಡ್ಬಿಟ್ಲು ಅಷ್ಟೇ ಅಂತ ಅವ್ರು ನಮ್ಮ ಮೇಲೆ ತಾಕ್ಬಿಡೋರು. ಏನೋ ಒಂಥರ ಯಾವಾಗ ಹೆಂಗೆ ಎಕ್ಕಿರ್ಸ್ಬಿಡ್ತಾರೆ ಯಾರು ಗೊತ್ತು ಅಂತ ನಮಗೊಂಥರ ಭಯ.
ಹಂಗಾಗಿ ನಾವು ಹೌದಾ ಸರಿ ಓಕೆ ಚೆನ್ನಾಗಿ ಮಾಡಿದ್ರಿ ಹಂಗೆ ಹಿಂಗೆ ಅನ್ನೋದು ಅಷ್ಟೇ. ಬಟ್ ಸರ್ ಸ್ವಲ್ಪ ಸಟಲ್ ಆಗಿ ಕಮೆಂಟ್ಸ್ ಕೊಡೋರು.
ಸೊ ಈಗ ಕಾಮಿಡಿ ಅಂತ ಬಂತಂದ್ರೆ ಒಬ್ವಿಯಸ್ಲಿ ಅದು ತುಂಬ ಈಸಿ ಜಾಬ್ ಅಲ್ಲ, ನಾವು ಅಳಿಸ್ಬಿಡ್ಬೋದು, ಆಮೇಲೆ ನಾವು ಬೇರೆ ಥರ ರೊಮ್ಯಾಂಟಿಕ್ ಮೂಡಲ್ಲೂ ಕರ್ಕೊಂಡು ಹೋಗ್ಬೋದು. ಸೊ ಕಾಮಿಡಿ ಬಂತಂದ್ರೆ ಅದು ನಿಜವಾಗ್ಲೂ ನಮಗೆ ಕನೆಕ್ಟ್ ಆಗಬೇಕು ಅಂದ್ರೆ ಮಾತ್ರ ನಮಗೆ ನಗು ಬರುತ್ತೆ ಎದುರುಗಡೆ ಇರೋರಿಗೆ.
ಆ್ಯಕ್ಚುಲಿ ಹೌದು ಹೌದು ಹೌದು.
ಸೊ ನಿಮ್ಮ ಲೈಫಲ್ಲಿ ಇವಾಗ ಯಾರೋ ಒಬ್ಬ ವ್ಯಕ್ತಿ ಇವ್ರು ಎಷ್ಟು ಕಾಮಿಡಿ ಮಾಡಿದ್ರು ಯಪ್ಪ ನಗೋದಿಲ್ವಲ್ಲ, ಎಷ್ಟು ನಾನು ಇಷ್ಟು ಜೋಶಲ್ಲಿ ಮಾತಾಡ್ತಾ ಇದ್ದೀನಿ, ಅವನಿಗೊಂದು ಸ್ವಲ್ಪ ಕಾಮಿಡಿನೂ ಅನಿಸ್ವಲ್ತಾ, ನಗ್ತಾನೆ ಇಲ್ಲಲ್ಲ ಯಪ್ಪ, ಹಾಗೆ ಜನ ನೋಡಿದ್ದೀರಾ ನೀವು? ಆ ಥರದ್ದು ಫನ್ ಮೂಮೆಂಟ್ಸ್ ಆ ಥರದ್ರಲ್ಲಿ ಏನಾದರೂ ಇದ್ರೆ ಹೆಂಗೆ, ಯಾವ ಥರದ?
ಓ ನೋಡಿದ್ದೀನಿ.
ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.